ಇನ್ನು ಕನ್ಯಾ ರಾಶಿಯವರಿಗೆ ನಾವು ನೋಡೋದಾದ್ರೆ ಕನ್ಯಾ ರಾಶಿಯವರಿಗೆ ಷಷ್ಠಾಧಿಪತಿ ಆಗಿರುವಂತಹ ಶನಿ ಸಪ್ತಮದಲ್ಲಿರುವಂತಹ ಯೋಗ, ಪ್ರಾರಂಭದಲ್ಲಿ ವ್ಯಯಸ್ಥಾನದಲ್ಲಿ ಕುಜ ಮತ್ತೆ ಕೇತು, ಅಂದ್ರೆ ಭೂಮಿಗೆ ಸಂಬಂಧಪಟ್ಟಿರುವಂತಹ ಯಾವ್ದಾದ್ರು ಬಾಧೆಗಳಿದ್ರೆ ಅಥವಾ ಅನಾರೋಗ್ಯಾದಿಗಳು ಮುಂಚಿನಿಂದ ಇರುವಂಥದ್ದು, ಅಂಡರ್ಲೈಯಿಂಗ್ ಆಗಿರುವಂತಹ ಒಂದು ಡಿಸೀಸ್ಗಳೆಲ್ಲ ಹೊರಗಡೆ ಬರುವಂತಹ ಸಾಧ್ಯತೆ. ಅಂದ್ರೆ ಇಷ್ಟು ದಿವಸ ನಿಮಗೆ ಇತ್ತು, ಆದ್ರೆ ಅದು ಇವಾಗ ಹೊರಗಡೆ ವ್ಯಕ್ತ ಆಗುವಂತಹ ಒಂದು ಸಾಧ್ಯತೆಗಳು ಅನ್ನುವಂಥದ್ದು ಈ ಕನ್ಯಾ ರಾಶಿಯವರಿಗೆ ಕಾಣಸಿಗತ್ತೆ. ಅದರಲ್ಲೂ ವಿಶೇಷವಾಗಿ ಕುಜರಿಂದ ಚಿಂತನೆ ಮಾಡುವಂಥದ್ದು, ಕೇತುವಿನ ಚಿಂತನೆ ಮಾಡುವಂಥದ್ದು, ರಕ್ತವನ್ನ, ಶನಿನ ಚಿಂತನೆ ಮಾಡುವಂಥದ್ದು, ನಮ್ಮ ಮಸಲ್ ಮತ್ತೆ ಏನ್ ಹೇಳ್ತೀವಿ ಜಾಯಿಂಟ್ಸ್ ಅನ್ನ ಚಿಂತನೆಯನ್ನ ಮಾಡುವುದು. ಬಾಧಾಸ್ಥಾನ ಅಂತ ಕರೀತೀವಿ. ಬಾಧಾಸ್ಥಾನದಲ್ಲಿ ಶನಿ ಬಂದ ಅಂತಾದ್ರೆ ಅವರಿಗೆ ಕೈ ಕಾಲು ಮಂಡಿ ಇತ್ಯಾದಿ ಬೆನ್ನು ಇತ್ಯಾದಿಗಳಲ್ಲಿ ನೋವು ಬರುವಂತಹ ಒಂದು ಸಾಧ್ಯತೆ ಕನ್ಯಾ ರಾಶಿಯವರಿಗೆ ಹೆಚ್ಚಾಗಿ ಕಾಣಸಿಗತ್ತೆ. ಹಾಗಾಗಿ ನಿದ್ರೆ ಹಾಳಾಗತ್ತೆ, ಕಣ್ಣಿನಲ್ಲಿ ಸ್ವಲ್ಪ ಅನಾರೋಗ್ಯಗಳು ಉಂಟಾಗುವಂತಹ ಒಂದು ಸಾಧ್ಯತೆ ಇದೆ ಕನ್ಯಾ ರಾಶಿಯವರಿಗೆ. ಇಷ್ಟು ಆರೋಗ್ಯದ ಸಮಸ್ಯೆಯನ್ನ ಹೊರತುಪಡಿಸಿದ್ರೆ ಅವರಿಗೆ ಕರ್ಮಸ್ಥಾನದಲ್ಲಿ ಎಲ್ಲೋ ಗುರುವಿನ ಒಂದು ಯೋಗ ಇರೋದು. ಅಷ್ಟಾಗಿ ಒಂದು ನಾಲ್ಕು ಏಳು ಮತ್ತೆ ಹತ್ತರಲ್ಲಿ ಗುರುವಿನ ಸಂಚಾರ ಆಗಬೇಕಾದ್ರೆ ಅಷ್ಟಾಗಿ ಒಳ್ಳೇದಲ್ಲ ಅಂತ ನಮಗೆ ಶಾಸ್ತ್ರದಲ್ಲಿ ಅದನ್ನ ಪರಿಗಣನೆಯನ್ನು ಮಾಡ್ತಾರೆ. ಹಾಗಾಗಿ ಕರ್ಮಸ್ಥಾನದಲ್ಲಿ ಗುರುವಿನ ಸಂಚಾರ ಇರಬೇಕಾದ್ರೆ ಏನೋ ಒಂದಷ್ಟು ಕೆಲಸದ ವಿಚಾರದಲ್ಲಿ ಇಲ್ಲದೇ ಇರುವಂತಹ ಸಮಸ್ಯೆಗಳನ್ನು ಇವರು ಮೈಮೇಲೆ ಎಳ್ಕೊಂಡು ಬೇಡದೇ ಇರುವಂತಹ ಒಂದಷ್ಟು ಕಾಂಪ್ಲಿಕೇಶನ್ಸ್ ಅನ್ನ ಮಾಡಿಕೊಳ್ಳುವಂತಹ ಒಂದು ಪರಿಸ್ಥಿತಿ ಅನ್ನುವಂಥದ್ದು ಕನ್ಯಾ ರಾಶಿಯವರಿಗೆ ಕಾಣಸಿಗತ್ತೆ. ಒಂದು ವೇಳೆ ರಾಹು ದಶೆ ಆಗಿದ್ದು ನಿಮ್ಮ ಜಾತಕದಲ್ಲಿ ರಾಹು ಮೂರು ಆರು ಹನ್ನೊಂದರಲ್ಲಿ ಏನಾದ್ರು ಇತ್ತು ಅಂತಾದ್ರೆ ಅಂಥವರಿಗೆ ತುಂಬಾ ಶುಭ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡ್ಬೋದು. ಕೆಲಸದಲ್ಲಿ ಒಳ್ಳೆ ರೀತಿಯಾಗಿರುವಂತಹ ಒಂದು ಅಭಿವೃದ್ಧಿಯನ್ನು ನೀವು ಕನ್ಯಾ ರಾಶಿಯವರಾಗಿದ್ದು ನಿಮ್ಮ ಜಾತಕದಲ್ಲಿ ಲಗ್ನದಿಂದ ಮೂರನೇ ಸ್ಥಾನ, ಆರನೇ ಸ್ಥಾನ, ಹನ್ನೊಂದನೇ ಸ್ಥಾನದಲ್ಲಿ ರಾಹುವಿನ ಯೋಗ ಇದ್ದು ನಿಮಗೆ ಒಂದು ವೇಳೆ ರಾಹು ದಶೆ ಇತ್ತು ಅಂತಾದ್ರೆ ಈ ಎಲ್ಲ ಪ್ಯಾರಾಮೀಟರ್ಸು ಮ್ಯಾಚ್ ಆಯಿತು ಅಂತಾದ್ರೆ ಆರನೇ ಮನೆಯಲ್ಲಿ ರಾಹು ನಿಮಗೆ ಅನುಗ್ರಹವನ್ನ ಮಾಡ್ತಾನೆ, ಶತ್ರುವನ್ನು ಸಂಹಾರ ಅಂದ್ರೆ ಶತ್ರುವನ್ನು ದೂರ ಮಾಡ್ತಾನೆ, ಮತ್ತೆ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನ ನೀವು ಅನ್ಕೊಳ್ಳದೆ ಇರುವಂತಹ ರೀತಿಯಲ್ಲಿ ನಿಮಗೆ ಲಾಭವನ್ನು ತಂದು ಕೊಡ್ತಾನೆ ಅನ್ನುವಂಥದ್ದು ಸೂಚಿತವಾಗಿದೆ. ಪ್ರಾರಂಭದಲ್ಲಿ ದ್ವಿತೀಯಾಧಿಪತಿ ಅಥವಾ ಧನಾಧಿಪತಿಯಾಗಿರುವಂತಹ ಈ ಶುಕ್ರ ಏನು ಅವನು ಭಾಗ್ಯಸ್ಥಾನದಲ್ಲಿ ಸ್ವಸ್ಥಾನದಲ್ಲಿ ಇರುವಂತಹ ಕಾರಣ ಪ್ರಾರಂಭದಲ್ಲಿ ವ್ಯಾಪಾರವನ್ನ ವ್ಯವಹಾರವನ್ನ ಮಾಡ್ತಿರ್ತಕ್ಕಂಥವರಿಗೆ ಭಾಗ್ಯೋದಯವಾಗತ್ತೆ. ಒಂದಷ್ಟು ಅನಾರೋಗ್ಯಾದಿಗಳು, ಕೌಟುಂಬಿಕವಾಗಿ ಒಂದಷ್ಟು ಹಿಂಸೆಗಳು ಇತ್ಯಾದಿಗಳಿದ್ರು ಕೂಡ ಈ ಎಲ್ಲ ಆರ್ಥಿಕ ಒಂದು ವಿಚಾರದಲ್ಲಿ. ಆದ್ರೆ ಯಾರು ಎಂಪ್ಲಾಯಿ ಆಗಿ ಕೆಲಸ ಮಾಡ್ತಿರ್ತಾರೆ ಅಂಥವರಿಗೆ ಮಾತ್ರ ಸ್ವಲ್ಪ ಹಿಂಸೆಯನ್ನು ಉಂಟು ಮಾಡುವಂತ ಒಂದು ಅಂತಹ ಒಂದು ಯೋಗಗಳು ಅನ್ನುವಂಥದ್ದು ಕನ್ಯಾ ರಾಶಿಯವರಿಗೆ ಕಾಣಸಿಗತ್ತೆ. ಹಾಗಾಗಿ ಕನ್ಯಾ ರಾಶಿಯವರು ಸ್ವಲ್ಪ ಪ್ರಾರಂಭದಲ್ಲಿ ಆರೋಗ್ಯದ ವಿಚಾರ, ವಿಶೇಷವಾಗಿ ನಿದ್ರೆ ವಿಚಾರ, ಅಂದ್ರೆ ಅವರಿಗೆ ರಕ್ತ ಸಂಚಾರದಲ್ಲಿ ವ್ಯತ್ಯಾಸ ಆಗಿ ಸ್ವಲ್ಪ ಬಿ ಪಿಯಲ್ಲಿ ವ್ಯತ್ಯಾಸದಿಂದ ನಿದ್ರೆಯಲ್ಲಿ ಸಮಸ್ಯೆ ಆಗುವಂತಹ, ಕಣ್ಣಿನಲ್ಲಿ ಸಮಸ್ಯೆ ಬರುವಂತಹ, ಕಣ್ಣಿನಲ್ಲಿ ನರಗಳ ಸಂಚಾರ ಅನ್ನುವಂಥದ್ದು ವ್ಯತ್ಯಾಸ ಆಗಿ ಕಣ್ಣಿನಲ್ಲಿ ಸ್ವಲ್ಪ ತೊಂದರೆ ಆಗುವಂತಹ, ಅದರಲ್ಲೂ ವಾಮಂಬಕಂ ಅಂತ ಹೇಳೋ ರೀತಿಯಲ್ಲಿ ಎಡಗಡೆ ಕಣ್ಣಿನಲ್ಲಿ ತೊಂದರೆ ಕೊಡುವಂತಹ ಸಾಧ್ಯತೆಗಳು ಅನ್ನುವಂಥದ್ದು ಇದೆ. ಹಾಗಾಗಿ ಆ ಸಂಬಂಧ ಸರಿಯಾಗಿರುವಂತಹ ರೀತಿಯಲ್ಲಿ ಪರೀಕ್ಷೆಯನ್ನು ಮಾಡಿಸ್ಕೊಳ್ಳಿ. ತಲೆನೋವು ಹೆಚ್ಚಾಗಿ ಬರ್ತಿದೆ ಅಂತಂದ್ರೆ ಕಣ್ಣಿನ ಪರೀಕ್ಷೆಯನ್ನ ಇತ್ಯಾದಿಯನ್ನು ಮಾಡಿಸ್ಕೊಳ್ಳುವಂಥದ್ದನ್ನು ತುಂಬಾ ಯೋಚನೆ ಮಾಡಬೇಕಾಗತ್ತೆ ಕನ್ಯಾ ರಾಶಿಯವರು. ಕನ್ಯಾ ರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲಗಳನ್ನ ಹೇಳ್ಬೋದು. ಒಳ್ಳೆಯದಾಗಲಿ. ನಮಸ್ಕಾರ.